ಸ್ವಾಗತ ಬೆಂಗಳೂರು ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಕೆಲಸಗಳು ಯತ್ನಾಳ್ ಅವರು ಬಹಳ ಸ್ಪಷ್ಟವಾಗಿ ಪದೇ ಪದೇ ಹೇಳ್ತಾ ಇದ್ದಾರೆ ನಿನ್ನೇನು ಹೇಳಿದ್ರು ಇವತ್ತು ಹೇಳ್ತಾ ಇದ್ರು ಹಳ್ಳಿಯಿಂದ ದಿಲ್ಲಿ ತನಕ ಯತ್ನಾಳ್ ಅವರು ಏನ್ ಹೇಳ್ತಾ ಇರೋದು ಬಿ ಎಸ್ ಯಡಿಯೂರಪ್ಪ ಅವರು ಮತ್ತೆ ಬಿ ವೈ ವಿಜೇಂದ್ರ ಅವರು ಭ್ರಷ್ಟರು ಅವರ ದುಡ್ಡು ಏನಿದೆ ಮೊರೀಷಿಯಸ್ನಲ್ಲಿ ದುಬೈನಲ್ಲಿದೆ ವಿಜೇಂದ್ರ ಅವರ ಅಫಿಡೆವಿಟ್ನಲ್ಲಿ ಮನಿ ಲಾಂಡ್ರಿಂಗ್ ಕೇಸ್ ಅಂತ ಅವರೇ ಸ್ವತಃ ಘೋಷಣೆ ಮಾಡಿದ್ದಾರೆ ಇ ಸಿ ಐ ಆರ್ ಇದೆ ಅಂತ ವಿಜೇಂದ್ರ ಅವರೇ ಒಪ್ಕೊಂಡಿದ್ದಾರೆ ಅವರ ಅಫಿಡವಿಟ್ನಲ್ಲಿ ಆ ದಾಖಿಲೆಗಳು ಯಾಕೆ ಬರ್ತಾ ಇಲ್ಲ ಹೇಮಂತ್ ಶರ್ಮಾ ಬಿಸ್ವಾಸ್ ಯಾಕೆ ಬರ್ತಾ ಇಲ್ಲ ಅಜಿತ್ ಪವಾರ್ದು ಯಾಕೆ ಬರ್ತಾ ಇಲ್ಲ ಚಂದ್ರಬಾಬು ನಾಯ್ಡು ಅವ್ರದ್ದು ಯಾಕೆ ಲೀಕ್ ಆಗಿಲ್ಲ ಮುಕುಲ್ ರಾಯ್ ಅವ್ರದ್ದು ಯಾಕೆ ಲೀಕ್ ಆಗಿಲ್ಲ ಇವ್ರದ್ದೆಲ್ಲಾರದು ಯಾಕೆ ಪಬ್ಲಿಕ್ ಡೊಮೇನಲ್ಲಿಲ್ಲ ಬರೀ ಕಾಂಗ್ರೆಸ್ ಲೀಡರ್ಗಳದು ಸಿದ್ದರಾಮಯ್ಯ ಅವ್ರದ್ದು ಮಾತ್ರ ಹೇಗಿರ್ತದೆ ಮಾನ್ಯ ಗೃಹ ಸಚಿವರು ಹೇಳ್ದಂಗೆ ಇಟ್ ಈಸ್ ವೆರಿ ಕ್ಲಿಯರ್ ಬಿ ಜೆ ಪಿ ಅವರ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಏನಂದರೆ ಯಾವಾಗ ಬ್ಯಾಕ್ಫುಟ್ನಲ್ಲಿರ್ತಾರೆ ಯಾವಾಗ ಅವ್ರ ಅಸ್ತಿತ್ವ ಪ್ರಶ್ನೆ ಬರ್ತಾರೆ ಈ ಎಲ್ಲ ಏಜೆನ್ಸಿಗಳಿಗೆ ಚೂ ಬಿಡ್ತಾರೆ ಈಗಾಗಲೇ ಏನು ಮೂರು ಶೂನ್ಯ ಮೊನ್ನೆ ನಡೆದಂಥ ಬೈ ಎಲೆಕ್ಷನ್ ಅಲ್ಲಿ ಒಂದು ಗೆಲ್ಲಕ್ಕೆ ಆಗಿಲ್ಲ ಅವ್ರ ಕಡೆಯಿಂದ ಹೈಕಮಾಂಡಿಗೆ ಏನ್ ಮುಖ ತೋರ್ಸಕ್ಕೆ ಆಗ್ತಾ ಇಲ್ಲ ಅಂದ್ಬಿಟ್ಟು ಇದನ್ನ ಹೋಗಿ ಕೈಕಾಲ್ ಬಿದ್ದಿ ಮಾಡಿಸ್ಕೊಂಡು ಬಂದಿರೋದು ನನಗೇನೋ ಡೆಲ್ಲಿಗೆ ಹೋಗಿರೋದು ಸರ್ ಇವ್ರೇನೋ ಇವ್ರ ಭಿನ್ನಾಭಿಪ್ರಾಯ ಸೆಟಲ್ ಮಾಡೋಕಲ್ಲ ಇದನ್ನ ಏನಾದರೂ ಮಾಡಿ ನಮಗೆ ಸೆಷನ್ ಬರ್ತಾ ಇದೆ ನಮ್ಮ ಗೌರವ ಉಳಿಸಿ ಅಂದ್ಬಿಟ್ಟು ಇದು ಹೋಗಿ ಕೈಕಾಲು ಬಿದ್ದು ಮಾಡಿಸ್ಕೊಂಡಿರ್ಬೇಕು ಇದು ಯಾಕಂದ್ರೆ ಬಿ ಜೆ ಅವರು ಇದನ್ನು ಭಾಳ ಚೆನ್ನಾಗಿ ಮಾಡ್ತಾರೆ ಅಟೆನ್ಷನ್ ಡಿವಿಯೇಷನ್ ಟ್ಯಾಕ್ಟಿಕ್ಸ್ ಅಂತ ನಾವೇನು ಹೇಳ್ತೀವಿ ಇಶ್ಯೂನ ಡಿವಿಯೇಟ್ ಮಾಡೋಕ್ಕೆ ಭಾಳ ಚೆನ್ನಾಗಿ ಬರ್ತದೆ ಅವರಿಗೆ ಇಲ್ಲಿ ಆ ಬಿ ಜೆ ಪಿ ಸಂಘಟನೆ ಒಡೆದಿ ನೂರು ಕಡೆ ಇದೆ ಬಿ ಜೆ ಪಿ ಅವರ ಮನೆ ಒಂದು ಮೂರಲ್ಲ ನೂರು ಬಾಗಿಲಾಗ್ಬಿಟ್ಟಿದೆ ಇವಾಗ ಕರೋನಾ ಸ್ಕ್ಯಾಮ್ನಲ್ಲಿ ಯಡಿಯೂರಪ್ಪ ಅವರಿಗೆ ಮತ್ತು ಶ್ರೀರಾಮುಲು ಅವರಿಗೆ ಪ್ರಾಸಿಕ್ಯೂಟ್ ಮಾಡಬೇಕು ಅಂದ್ಬಿಟ್ಟು ವರದಿ ಬಂದಿದೆ ಇವೆಲ್ಲೂ ಡಿವಿಯೇಟ್ ಮಾಡಲಿಕ್ಕೆ ಕರೋನಾ ಸ್ಕ್ಯಾಮಿಂದ ಇರ್ಬೋದು ಪಾಕ್ಸೋ ಸ್ಕ್ಯಾಮಿಂದ ಇರ್ಬೋದು ಇವೆಲ್ಲವೂ ಡಿವಿಯೇಟ್ ಮಾಡಲಿಕ್ಕೆ ಇದು ಮಾಡ್ತಾ ಇರೋದು ಇಟ್ ಇಸ್ ಲೀಕ್ ಬೈ ಇ ಡಿ ಈಸ್ ಹೈಲಿ ಪೊಲಿಟಿಕಲಿ ಮೋಟಿವೇಟೆಡ್ ಇದನ್ನ ನಾವು ಇವರೇನು ರಾಜಕೀಯವಾಗಿ ಇವ್ರು ಮಾಡ್ತಾ ಇದ್ದಾರೆ ವಿ ವಿಲ್ ಡೆಫಿನೆಟ್ಲಿ ಟೇಕ್ ಇಟ್ ಪೊಲಿಟಿಕಲಿ ಆ್ಯಸ್ ವೆಲ್ ಆ್ಯಸ್ ಲೀಗಲಿ ಪೀಪಲ್ ಇದೇನು ಆಗಲೇ ಕರ್ನಾಟಕದ ಜನರು ಬಿ ಜೆ ಪಿ ಅವರ ಡಿವಿಸಿವ್ ಪಾಲಿಟಿಕ್ಸ್ ಏನು ಕೋಮದ ವಿಷ ಬೀಜವನ್ನು ಇದ್ದಾರೆ ಆ ರಾಜಕೀಯವನ್ನು ತಿರಸ್ಕಾರ ಮಾಡಿದ್ದಾರೆ ಆರ್ಥಿಕ ಸಮಾನತೆ ಪರವಾಗಿ ನಮಗೆ ಮತ ನೀಡಿದ್ದಾರೆ ಸಂವಿಧಾನದ ಪರವಾಗಿ ಮತ ನೀಡಿದ್ದಾರೆ ಗ್ಯಾರಂಟಿಯ ಪರವಾಗಿ ನಮಗೆ ಮತ ನೀಡಿದ್ದಾರೆ ಇದನ್ನು ಸಹಿಸ್ಕೊಳ್ಳಾರದೆ ಇವತ್ತು ಬಿ ಜೆ ಪಿಯವರು ಅವರು ಇದು ಈ ರಿಪೋರ್ಟನ್ನು ಸೆಲೆಕ್ಟಿವ್ ಆಗಿ ಕೆಲವು ಮೀಡಿಯಾ ಲೀಕ್ ಮಾಡಿ ಇದು ಫ್ಯಾಬ್ರಿಕೇಟೆಡ್ ರಿಪೋರ್ಟ್